Hi hello ಎಲ್ರಿಗೂ ನಮಸ್ಕಾರ. Welcome to Sandesha academy. ಇವತ್ತು ನಾವು ಕರ್ನಾಟಕ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಅನ್ನ ಕವರ್ ಮಾಡಬೇಕು ಅಂತ, ಸೊ ಬಹುಮುಖ್ಯವಾದ ಇವೆಂಟ್ಸ್ ಏನೇನಾಗಿದೆಯೋ ಅದನ್ನೆಲ್ಲ ಕವರ್ ಮಾಡಬೇಕು ಅಂತ. ಸೊ ನಿಮ್ಗೆ ತಿಳಿದ ಹಾಗೆ ನ್ಯಾಷನಲ್ ಲೆವೆಲ್ ಕರೆಂಟ್ ಅಫೇರ್ಸ್ ಕೆಲವಷ್ಟು ಇರುತ್ತೆ. ಅದೇ ರೀತಿಯಾಗಿ ಕರ್ನಾಟಕ ಲೆವೆಲ್ ಕರೆಂಟ್ ಅಫೇರ್ಸ್ ಅಂದ್ರೆ ಕರ್ನಾಟಕದ ಗವರ್ಮೆಂಟ್ ರಿಲೀಸ್ ಮಾಡಿರುವಂತಹ ಕೆಲವಷ್ಟು ಸ್ಕೀಮ್ಸ್ ಗಳಾಗಿರ್ಬೋದು, ಸ್ಕೀಮ್ಸ್ ರಿವಿಷನ್ ಗಳಾಗಿರ್ಬೋದು ಮತ್ತು ಇನ್ನಿತರ ಎಲ್ಲ ವಿಷಯಗಳು, ಆ, ಹಾಗೂ ಆ, ಕೆಲವಷ್ಟು ಮ್, ಹೂಡಿಕೆ ಆಗಿರ್ಬೋದು, ಕರ್ನಾಟಕದಲ್ಲಿ ಮಾಡಿರುವಂತಹ ಹೂಡಿಕೆ ಜನ್ ಆ, ಆ, ಬೇರೆ ಆ, ಆ, ರಾ- ರಾಷ್ಟ್ರಗಳಿಂದ. ಸೊ ಈ ಎಲ್ಲ ವಿಷಯಗಳನ್ನ ಈ ಲೆಕ್ಚರ್ನಲ್ಲಿ ತಿಳ್ಕೊಳ್ಳೋಣ. So Karnataka current affairs related class ಇದು. ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಮೊದಲನೆಯದಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಅಂತ. ಸೊ ಏನು ಈ ಸ್ಕೀಮ್ ಇದ್ದು ಅಂತ ಕೇಳಿದ್ರೆ, ಕ- ಕರ್ನಾಟಕ ರಾಜ್ಯ ಸರ್ಕಾರವು ಸುವರ್ಣ ಆರೋಗ್ಯ ಸಂಜೀವಿನಿ ಯೋಜನೆಯ ಸಹಯೋಗದೊಂದಿಗೆ ಪ್ರಾರಂಭಿಸಿದೆ. ಸೊ ಈ ಎರಡು ಈ ಸುವರ್ಣ ಆರೋಗ್ಯ ಸಂಜೀವಿನಿ ಸ್ಕೀಮ್ ಅಂತ ಏನಿತ್ತು ಅದರ ಜೊತೆಗೆ ಸ್ಟಾರ್ಟ್ ಮಾಡಿರುವಂತದ್ದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮು. ಇದರಲ್ಲಿ ರಾಜ್ಯ ಸರ್ಕಾರ ನೌಕರರಿಗೆ ಅಂದ್ರೆ ಆ ಸ್ಟೇಟ್ ಗವರ್ನಮೆಂಟ್ ಎಂಪ್ಲಾಯೀಸ್ಗೆ ಮತ್ತು ಅವರ ಫ್ಯಾಮಿಲೀಸ್ಗೆ ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶ. ಉದ್ಯೋಗಿಗಳ ಜೀವನ ಮತ್ತು ಆರೋಗ್ಯ ಸಮತೋಲನವನ್ನು ಆ, ಕಾಯ್ದುಕೊಳ್ಳುವ ಗುರಿಯನ್ನು ಹೊಂದಿದೆ. ಸೊ ಎಂಪ್ಲಾಯೀಸಿನ ಲೈಫು ಮತ್ತು ಹೆಲ್ತ್ ಬ್ಯಾಲೆನ್ಸ್ ಅನ್ನ ಮಾಡಬೇಕು ಅಂತ. ಯಾಕೆ ರೀಸನ್ ಅಂದ್ರೆ, ಮೆಡಿಕಲ್ ಅಲವೆನ್ಸ್ ಅಂತ ಏನು ಕೊಡ್ತಾರೆ ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯೀಸ್ಗೆ ಆಗಿರ್ಬೋದು, ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯೀಸ್ಗೆ ಆಗಿರ್ಬೋದು, ಆ ಮೆಡಿಕಲ್ ಅಲವೆನ್ಸಿನ ಆ ವೆಚ್ಚದಲ್ಲಿ ಕೆಲವಷ್ಟು ಕ್ರಿಟಿಕಲ್ ಕೇರ್ ರಿಲೇಟೆಡ್ ಆದಂತಹ, ಫಾರ್ ಎಕ್ಸಾಂಪಲ್ ಟರ್ಷಿಯರಿ ಹಾಸ್ಪಿಟಲ್ಸ್ಗಳಲ್ಲಿ ಈ critical care I C U ಮತ್ತು ಇನ್ನಿತರೆ ಓಪನ್ ಹಾರ್ಟ್ ಸರ್ಜರಿ ಆಗಿರ್ಬೋದು, ಇನ್ನಿತರೆ ಆ, ವೆಚ್ಚಗಳನ್ನ ಅದರಲ್ಲಿ ಕವರ್ ಮಾಡೋದಕ್ಕೆ ಆಗೋದಿಲ್ಲ, that is medical ಅಲವೆನ್ಸ್ಗಳಲ್ಲಿ ಅಂತ. ಸೊ ಹಾಗಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ನೆನಪಿನಲ್ಲಿಟ್ಕೊಳ್ಳಿ. ಈ ಸ್ಕೀಮು ಆರೋಗ್ಯ ಸಂಜೀವಿನಿ ಸ್ಕೀಮ್ ಏನಿದೆ, ಕನ್ಫ್ಯೂಸ್ ಮಾಡೋದಕ್ಕೆ it is given for all B P L card holders or A P L card holders ಅಂತ ಕೊಡುವ ಚಾನ್ಸಸ್ ಇರುತ್ತೆ. ಬಟ್ ಇದು ಇದು ಎರಡಕ್ಕೂ ಅಲ್ಲ. ಆರೋಗ್ಯ ಸಂಜೀವಿನಿ ಸ್ಕೀಮ್ ಬಂದ್ಬಿಟ್ಟು ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬಗಳಿಗೆ. ಸೊ ಇದು ಸ್ಟೇಟ್ ಗವರ್ನಮೆಂಟ್ ಎಂಪ್ಲಾಯೀಸಿನ ರಿಲೇಟೆಡ್ ಆದಂತಹ ಸ್ಕೀಮು. ಸೊ then ಅರ್ಹತೆ ಏನು ಅಂದ್ರೆ, ಆ, ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು, ಪರ್ಮನೆಂಟ್ ರೆಸಿಡೆಂಟು ಮತ್ತು ಎಂಪ್ಲಾಯಿ ಬೆನಿಫಿಷರಿ, ಉದ್ಯೋಗಿ ಫಲಾನುಭವಿ ಆಗಿರಬೇಕು. ಹೊಸದಾಗಿ ಆ, ಈ ಸ್ಕೀಮ್ ನ್ಯೂಸ್ ಅಲ್ಲಿ ಆ, ಇರೋದು ಯಾಕೆ ಅಂದ್ರೆ, ಒಂದು ನ್ಯೂ ಕನ್ಸಿಡರೇಷನ್, ಹೊಸ ಪರಿಗಣನೆಯಲ್ಲಿ ಪತಿ, ಪತ್ನಿ, ಪೋಷಕರು ಮತ್ತು ದತ್ತು ಪಡೆದ ಮಕ್ಕಳು ಸೇರಿದಂತೆ ಕುಟುಂಬದ ಆ, ಅವಲಂಬಿತರು ಸೇರಿದ್ದಾರೆ. ಸೊ ಇವರೆಲ್ಲರೂ ಸೇರಿದ್ದಾರೆ. ಅಡಾಪ್ಟೆಡ್ ಚಿಲ್ಡ್ರನ್ ಕೂಡ, that is husband, wife, parents, children ಮತ್ತು ಅಡಾಪ್ಟೆಡ್ ಚಿಲ್ಡ್ರನ್, ಇವರೆಲ್ಲರೂ ಭಾಗಿಯಾಗಬಹುದು. ಸೊ ಇದಿಷ್ಟು ಕರ್ನಾಟಕ ಆರೋಗ್ಯ ಸಂಜೀವಿನಿ ರಿಲೇಟೆಡ್ ಆದಂತಹ ಸ್ಕೀಮು. ಬೆಂಗಳೂರಿನಲ್ಲಿ ಒಂದು ವಾಟರ್ ಮ್ಯೂಸಿಯಂ ಅನ್ನ ಇನಾಗ್ರೇಟ್ ಮಾಡಿದ್ದಾರೆ. ಏನು ವಾಟರ್ ಮ್ಯೂಸಿಯಂ ಇನಾಗ್ರೇಷನ್ ವಿಶೇಷತೆ ಅಂದ್ರೆ ಕನ್ನಡದ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದು ಉದ್ಘಾಟಿಸಲಾಯಿತು. ಸೊ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ. ಎರಡನೆಯದೇನು ಅಂದ್ರೆ ಇದು ಒಂದು dedicated museum at B W S S B B W S S B that is Malleshwaram Malleshwara ಹದಿನೆಂಟನೇ ಕ್ರಾಸಿನಲ್ಲಿ ಇರುವಂತಹ B W S S P ಅಲ್ಲಿ ಸೆಟಪ್ ಆಗಿರುವಂತಹ ಮ್ಯೂಸಿಯಂ. ಮ್ಯೂಸಿಯಂ ಅಂದ್ರೆ ಏನಿರುತ್ತೆ, ಒಂದು ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ಆ ಯಾರೆಲ್ಲ ವಿದ್ಯಾರ್ಥಿಗಳು, ರೈತರು, ಇಂಜಿನಿಯರ್ಗಳು ಮತ್ತು ಸಾರ್ವಜನಿಕರಲ್ಲಿ ನೀರಿನ ನಿರ್ವಹಣೆಯ ಬಗ್ಗೆ ಅರಿವು ಮೂಡಿಸುವ ಗುರಿಯನ್ನು ಹೊಂದಿದೆ. ಸೊ ಇವೆಲ್ಲವೂ ಮುಖ್ಯವಾದ ಉದ್ದೇಶ. ಆ ನೀರಿನ ವಾಟರ್ ಮ್ಯಾನೇಜ್ಮೆಂಟ್ಗಿನ ಬಗ್ಗೆ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ, ಕರ್ನಾಟಕ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ವಾಲ್ಮಿ ಧಾರವಾಡದಲ್ಲಿ ಒಂದು ಆ irrigation that is water management advanced water manage institution ಅನ್ನ ಸೆಟಪ್ ಮಾಡಬೇಕು ಅಂತ ಇದ್ದಾರೆ. ಸೊ ಇದನ್ನು ನೋಟ್ ಮಾಡ್ಕೋಬಹುದು ನಾವು. ಬಿ ಡಬ್ಲ್ಯೂ ಎಸ್ ಎಸ್ ಪಿಯ ರಚನೆಯ ಮೊದಲು ಮೊದಲು ನೀರಿನ ನಿರ್ವಹಣೆಯ ಸನ್ನಿವೇಶಗಳನ್ನು ಪ್ರದರ್ಶಿಸುತ್ತದೆ. ಸೊ ಹೇಗೆ ವಾಟರ್ ಮೇಂಟೆನೆನ್ಸ್ ಮಾಡ್ತಾರೆ ಬಿ ಡಬ್ಲ್ಯೂ ಮತ್ತು B W S S B ಗಿಂತ ಮುಂಚೆ ಹೇಗೆ, that is Bangalore water sup supply board ಏನಿದೆ ಅದಕ್ಕಿಂತ ಮುಂಚೆ ಹೇಗೆ ಆ ಇದನ್ನ ಮಾಡ್ತಾ ಇದ್ರು, that is ನಿರ್ವಹಣೆ ಮಾಡ್ತಾ ಇದ್ರು ಅಂತ ಹೇಳುವಂತಹ ಒಂದು ಮ್ಯೂಸಿಯಂ ಇದು. ಎಲ್ಲಿ? ಬೆಂಗಳೂರಲ್ಲಿ. ಯಾವ ದಿನ? ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದು ಉದ್ಘಾಟಿಸಲಾಗಿದೆ. Then I I T ಧಾರವಾಡದಿಂದ ಖಾಯಂ ಕ್ಯಾಂಪಸ್ ಉದ್ಘಾ ಉದ್ಘಾಟನೆ ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿರೋದು I I T ಧಾರವಾಡದ್ದು permanent campus. ಕರ್ನಾಟಕದಲ್ಲಿ I I T ಎಲ್ಲಿದೆ ಅಂದ್ರೆ ಧಾರವಾಡದಲ್ಲಿದೆ. ಧಾರವಾಡ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕದ ಮೊದಲ I I ಟಿಯನ್ನು ಹೊಂದಿತ್ತು ಮತ್ತು ಇದು ಭಾರತದ ಮೂರನೇ ತಲೆಮಾರಿನ ಆರು I I ಟಿಗಳಲ್ಲಿ ಒಂದಾಗಿದೆ. ಸೊ ಥರ್ಡ್ ಫೇಸ್ ಅಂತ ಏನ್ ಹೇಳ್ತೀವಿ, third generation I I Ts ಅಂತ. First generation I I Ts ಯಾವುದು? First generation I I Ts ಬಂದ್ಬಿಟ್ಟು I I T Madras, I I T Bombay, I I T Delhi, I I T Roorkee, ಇವೆಲ್ಲ first generation I I Ts. Second generation I I Ts ಯಾವುದು ಅಂದ್ರೆ I I T Gandhinagar. ಈ ಎಲ್ಲ I I ಟಿಸ್ ಯಾವ್ದಿದೆ ಇವೆಲ್ಲ I I T Patna ಅಲ್ಲಿ ಒಂದಿದೆ. ಸೊ ಇವೆಲ್ಲ I second generation I I Ts. ಈಗ third generation I I Ts ಅಲ್ಲಿ I I T Dharwad ಒಂದಾಗಿದೆ. ಇದರಲ್ಲಿ ಆರರಲ್ಲಿ ಒಂದು I I T Dharwad ಆಗಿದೆ. ಸೊ ಈ ಆ ನಾನ್ನೂರ ಎಪ್ಪತ್ತು ಎಕರೆಯ ಕ್ಯಾಂಪಸ್ಸು. ಮುಮ್ ಮುಮ್ಮಿಗಟ್ಟಿ ಮುಮ್ಮಿಗಟ್ಟಿಯಲ್ಲಿನ ಹೊಸ ನಾನ್ನೂರ ಎಪ್ಪತ್ತು ಎಕರೆಯ ಕ್ಯಾಂಪಸ್ಸು ಭಾರತದಲ್ಲಿನ ಮೊದಲ ಸ್ಮಾರ್ಟ್ ಮತ್ತು ಹಸಿರು I I T ಆಗಿದೆ. So smart I I T ಮತ್ತು green I I T. Smart I I T ಅಥವಾ ಸ್ಮಾರ್ಟ್ ಯೂನಿವರ್ಸಿಟಿ ಅಂದ್ರೆ ಏನು ಅಂದ್ರೆ ಕಲಿಕೆಗೆ ಈ ಇಂಟರ್ನೆ ಇನ್ಫಾರ್ಮೇಶನ್ ಟೆಕ್ನಾಲಜಿಯನ್ನ ಯೂಸ್ ಮಾಡಬೇಕು ಅಂತ. ಸೊ ಎಲ್ಲೆಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಾಧ್ಯತೆಗಳಿದೆಯೋ ಅಲ್ಲೆಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿಯನ್ನ ಯೂಸ್ ಮಾಡಿ ಕೇವಲ ಕ್ಲಾಸ್ ರೂಮ್ಗಳಲ್ಲದೆ ಬೇರೆ ಬೇರೆ ರೀತಿಗಳಲ್ಲಿ, ಫಾರ್ ಎಕ್ಸಾಂಪಲ್ ಆ ಸ್ಮಾರ್ಟ್ ಬೋರ್ಡ್ಸ್ ಆಗಿರಬಹುದು, ಪ್ಲಸ್ ಕೆಲವಷ್ಟು ಇಕ್ವಿಪ್ಮೆಂಟ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಕೆಫೆಟೇರಿಯಲ್ಲಿ ಯಾವುದಾದ್ರೂ ಕ್ವಿಜ್ ಪ್ಲೇ ಮಾಡೋದಕ್ಕೆ ಆಗಿರ್ಬೋದು, ಇವೆಲ್ಲವೂ ಹೊಂದಿರುವಂತಹ ಒಂದು ಕ್ಯಾಂಪಸ್ಸು. ಕ್ಯಾಂಪಸ್ ಅನ್ನು ತನ್ನ ಪ್ರವೇಶ ದ್ವಾರದಲ್ಲಿ ವಿಜಯ ವಿಠಲ ದೇವಸ್ಥಾನದಲ್ಲಿ ದಲ್ಲಿದ್ದ ಕಲ್ಲಿನ ರಥದ ಪ್ರತಿಕೃತಿಯನ್ನು ಹೊಂದಿದೆ. ಸೊ ವಿಜಯ ವಿಠಲ ಟೆಂ ಸ್ಟೋನ್ ಟೆಂಪಲ್ ಏನಿದೆ ಅದು ಇದೆ entrance of I I T ಧಾರವಾಡದಲ್ಲಿ, ನೆನಪಿನಲ್ಲಿ ಇಟ್ಕೊಳ್ಳಿ. ಗೃಹ ಕೌನ್ಸಿಲು ಈ ಕ್ಯಾಂಪಸ್ಗೆ ಫೈವ್ ಸ್ಟಾರ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಸಮಗ್ರವಾಗಿ ನ್ಯೂಸು I I T ಧಾರವಾಡಿನ campus ಬಗ್ಗೆ. Mummugatti first green smart and green I I T, Vijaya Vittala temple Narendra Modi inaugurate ಮಾಡಿರೋದು, third generation I I T, smart and green I I T ಮತ್ತು Vijaya Vittala stone stone chariot entrance ಅಲ್ಲಿ ಇರುವಂತದ್ದು. Then ಕರ್ನಾಟಕದ ಮಾನವ ಅಭಿವೃದ್ಧಿ ವರದಿ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ ಮೂರರಲ್ಲಿ ಬಂದಿಲ್ಲ, ಇಪ್ಪತ್ತೆರಡರಲ್ಲಿ ಬಂದಿರೋದು. ಸೊ ಬಹು ಆಯಾಮದ ಬಡತನ ಸೂಚ್ಯಾಂಕದಲ್ಲಿ, that is M P I multi dimensional poverty index ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳ ಕಳಪೆ ಸಾಧನೆಯನ್ನು ವರದಿ ಎತ್ತಿ ತೋರಿಸಿದೆ. So they have highlighted the poor performance of ten Kalyana Karnataka regions ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಯಾದಗಿರಿ, ಕಲಬುರಗಿ, ಆ ಬಿಜಾಪುರ, ಈ ಎಲ್ಲ ರೀಜ ಈ ಎಲ್ಲ ಜಿಲ್ಲೆಗಳನ್ನ ಹೈಲೈಟ್ ಮಾಡಿದ್ದಾರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ. ಆದರೆ ಕರ್ನಾಟಕದ ಎಲ್ಲ ಜಿಲ್ಲೆಗಳು ತಮ್ಮ ಆ ಸೂಚ್ಯಾಂಕವನ್ನು ಸೂಚ್ಯಾಂಕದಲ್ಲಿ ಅಭಿವೃದ್ಧಿಯನ್ನು ಕಂಡಿದ್ದಾರೆ, ಹಿಂದಿನದಕ್ಕಿಂತ ಈಗ ಅಭಿವೃದ್ಧಿ ಕಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮಂಗಳೂರು ತಾಲೂಕ್ಸ್ ಆ Mangaluru taluk leads, south Bangalore south second ಸ್ಥಾನದಲ್ಲಿರೋದು. Then deprivation due to poverty ಅಂದ್ರೆ ಬಡತನ ಮತ್ತು ಅಪೌಷ್ಟಿಕತೆಯಿಂದಾಗಿ ಅಭಾವವು ಒಂದು ಪ್ರಮುಖ ಸವಾಲಾಗಿದೆ. ಸೊ ಎರಡು ಪ್ರಮುಖ ಸವಾಲು ಯಾ ಇದರಲ್ಲಿ ನೋಡ್ಬೋದು ನೀವು. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸು ಕರ್ನಾಟಕ ಸರ್ಕಾರದ ರಿಲೀಸ್ ಮಾಡಿರುವಂತಹ human development report H D R ಅಂತ ಏನ್ ಹೇಳ್ತೀವಿ ಅದು. ಓಕೆ, ಸೊ ಏನು ಇನ್ನ ಫರ್ದರ್ ಇದು ನ್ಯೂಸ್ ಇದರ ಬಗ್ಗೆ ಅಂದ್ರೆ, ಫಸ್ಟ್ ಯಾವಾಗ ಪಬ್ಲಿಷ್ ಆಗಿದ್ದು Karnataka state H D R ಅಂತ ಕೇಳಿದ್ರೆ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ನೆಕ್ಸ್ಟ್ ಯಾವಾಗ ಪಬ್ಲಿಷ್ ಆಗಿದ್ದು ಅಂದ್ರೆ ಆರು ವರ್ಷಗಳ ನಂತರ. Then individual district development human development reports publish ಮಾಡ್ತಾರೆ ಅವರವರ ಜಿಲ್ಲೆಗಳಲ್ಲಿ ಉತ್ಸಾಹ ಭರಿತವಾಗಿ. ಕಲಬುರಗಿ, ಮೈಸೂರು, ಉಡುಪಿ, ವಿಜಯಪುರ ಎರಡ್ ಸಾವಿರದ ಐದು ಐದರಿಂದ ಎಂಟರಲ್ಲೇ ಪಬ್ಲಿಷ್ ಮಾಡಿರೋದು ರಿಪೋರ್ಟ್ಸು. ಆ ಎರಡ್ ಸ ಯು ಎನ್ ಡೆವಲಪ್ಮೆಂಟ್ ಪ್ರೋಗ್ರಾಮಿನ ಅಸಿಸ್ಟೆನ್ಸ್ ಇಂದ ರಿಪೋರ್ಟ್ ರಿಲೀಸ್ ಮಾಡ್ತಾ ಇರೋದು. First India human development award awarded to D D H R of Udupi for innovation in measurements. ಉಡುಪಿಯ ಒಂದು ಡಿಸ್ಟ್ರಿಕ್ಟ್ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಅಂತ ಏನಿದೆ ಅದಕ್ಕೆ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ದಟ್ ತುಂಬಾ ಇನೋವೇಟಿವ್ ಆಗಿ ನೀವು ಆ ಸೂಚ್ಯಾಂಕಗಳನ್ನ ಮೆಜರ್ ಮಾಡಿದ್ದೀರಿ ಅಂತ. ಹಾಗೂ first state to release human development report performance of panchayats in two thousand fifteen with state institute rural development assistance, that is S I D R ಅಂತ ಏನ್ ಹೇಳ್ತೀವಿ, ಅವರ ಅಸಿಸ್ಟೆನ್ಸ್ ನೊಂದಿಗೆ ಫಸ್ಟ್ ಟೈಮು ಸ್ಟೇಟ್ ರಿಲೀಸ್ ಮಾಡಿರೋದು. ಓಕೆ, then ಕರ್ನಾಟಕದ ರಾಷ್ಟ್ರೀಯ ಎಚ್ ಡಿ ಐ ಸರಾಸರಿ ನಲವತ್ತೈದಕ್ಕಿಂತ ಹೆಚ್ಚಿದೆ. That is human development index ಏನಿದೆ forty five percent forty five point nine ಪರ್ಸೆಂಟ್ಗಿಂತ average ಹೆಚ್ಚಿದೆ. ಗಮನಾರ್ಹ ಎಚ್ ಡಿ ಐ ಹೆಚ್ಚಳವನ್ನು ಹೊಂದಿರುವ ಪ್ರಮುಖ ಆರು ಜಿಲ್ಲೆಗಳು ಬಾಗಲಕೋಟೆ, ಬಳ್ಳಾರಿ, ರಾಮನಗರ, ಮಂಡ್ಯ, ಯಾದಗಿರಿ ಮತ್ತು Koppal. Top six districts with H D I increase, ಇದು ನೆನಪಿನಲ್ಲಿ ಇಟ್ಕೊಳ್ಳಿ, ಇನ್ಕ್ರೀಸ್ ಓಕೆ, ಬಟ್ ಅಂದ್ರೂ ಇದರಲ್ಲಿ ಹಲವಾರಷ್ಟು ಆ ಕಲ್ಯಾಣ ಕರ್ನಾಟಕದ ಹತ್ತು ರೀಜನ್ಗಳು ಆ ಹತ್ತು ಡಿಸ್ಟ್ರಿಕ್ಟ್ಸ್ ಗಳನ್ನ ಫ್ಲಾಗ್ ಮಾಡಿದ್ದಾರೆ. ಹತ್ತು ಜಿಲ್ಲೆಗಳಲ್ಲಿ ಬಡತನ ಗುರುತಿಸಲಾಗಿದೆ. ಆರೋಗ್ಯ, ಶಿಕ್ಷಣ ಮತ್ತು ಜೀವನದ ಗುಣಮಟ್ಟ ಅಭಾವಗಳನ್ನು ಪರಿಹರಿಸಲು ಕೇಂದ್ರೀಕೃತ ವಿಧಾನದ ಅಗತ್ಯವಿದೆ. Centralised and focused poverty alleviation ಅಂತ ಏನ್ ಹೇಳ್ತಾರೆ ಅದರ ಅಗತ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಕರ್ನಾಟಕ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟಿನ ಸುದ್ದಿಗಳು. ಓಕೆ, ಮುಖ್ಯವಾಗಿ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ H D R, H D I, human development ಇಂಡೆಕ್ಸ್ಗಳು ಬಹಳಷ್ಟು ರಿಲೀಸ್ ಆಗ್ತಾ ಐತೆ ಆಗ್ತಾ ಇರುತ್ತೆ. ಬಟ್ ಸ್ಟೇಟ್ ಸ್ಟೇಟ್ ಇದರಲ್ಲಿಯೂ ಇದರ ಮುಖ್ಯ ಉದ್ದೇಶಗಳು ಇವಾಗ ಕಾಣ್ತಾ ಇದೆ. Then ಕರ್ನಾಟಕದ ಪಶು ಸಂಜೀವಿನಿ ಸಂಚಾರಿ ಪಶು ಚಿಕಿತ್ಸಾಲಯಕ್ಕೆ ಚಾಲನೆ. ಸೊ ಏನು ಅಂತ ಕೇಳಿದ್ರೆ ಪಶು ಸಂಜೀವಿನಿ ಇಲ್ಲಿ ನೋಡಬಹುದು ನೀವು. ಪಶು ಸಂಜೀವಿನಿ ಯೋಜನೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ operates dairy farmers door steps, okay, at their door steps. So vehicles ಈ ಎಲ್ಲ ಜಿಲ್ಲೆಗಳಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಕಲಬುರಗಿ, ರಾಯಚೂರು, ವಿಜಯ ವಿಜಯನಗರ, ಬೀದರು, ಯಾದಗಿರಿ ಮತ್ತು ಬಳ್ಳಾರಿ ವಾಹನಗಳನ್ನು ಒದಗಿಸಲಾಗಿದೆ. ಭಾರತದಲ್ಲಿ ಮೊದಲ ಜಾನುವಾರು ಸಹಾಯವಾಣಿ, ಓಕೆ, ಫಸ್ಟ್ ಹೆಲ್ಪ್ ಲೈನು ಇದು.
ಸ್ಥಳೀಯ ತಳಿಗಳನ್ನು ಸಂರಕ್ಷಿಸುವ ಸಂರಕ್ಷಿಸುವ ಮತ್ತು ಅಭಿವೃದ್ಧಿಪಡಿಸುವ ಗುರಿಯನ್ನು ರಾಷ್ಟ್ರೀಯ ಗೋಕುಲ್ ಮಿಷನ್ನಿನ ಭಾಗವಾಗಿದೆ. ಸೊ ಸ್ಥಳೀಯ ಅಂದ್ರೆ ಇಂಡಿಜಿನಸ್ ಯಾವ್ದ್ಯಾವ್ದು ಬ್ರೀಡ್ಸ್ ಇದಾವೋ ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅಂತ. ಜಾನುವಾರು ಸಂರಕ್ಷಣೆ, ಆರೈಕೆ ಮತ್ತು ಆರೋಗ್ಯಕ್ಕಾಗಿ ಆ ಶಸ್ತ್ರಚಿಕಿತ್ಸಾ ವಾಹನಗಳ ಮೂಲಕ ಆ ಅಳವಡಿಸಲಾಗಿದೆ. ಸೊ ಇದೇನ್ ಹೆಂಗ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂದ್ರೆ ಸರ್ಜಿಕಲ್ ವೆಹಿಕಲ್ಸ್ ಅನ್ನ ಥ್ರೂ ಕ್ಯಾಟಲ್ ಪ್ರಿಸರ್ವೇಶನ್, ಕೇರು ಮತ್ತು ಹೆಲ್ತ್ಗೆ. ಸೊ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಿಕ್ಸ್ಟಿ ಟು ಫಾರ್ಟಿ ಅನುಪಾತದಲ್ಲಿ ವೆಚ್ಚವನ್ನು ಹಂಚಿಕೊಳ್ಳಲಾಗಿದೆ. ಯಾಕಂದ್ರೆ ರಾಷ್ಟ್ರೀಯ ಗೋಕುಲ್ ಮಿಷನ್ ಅಡಿಯಲ್ಲಿ ಬರ್ತಾ ಇರೋದ್ರಿಂದ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅಂತ ತಗೋಬಹುದು ಇದನ್ನ, ಪಶು ಸಂಜೀವಿನಿಯನ್ನ. ಸೊ ಈಚ್ ವೆಹಿಕಲ್ ಅಲ್ಲಿ ಪ್ರತಿ ವಾಹನವು ಪಶುವೈದ್ಯರು, ಪಶುವೈದ್ಯ ಆ ಸಹಾಯಕರು ಮತ್ತು ಚಾಲಕರನ್ನು ಹೊಂದಿರುತ್ತದೆ. ಸೊ ಇಲ್ಲಿ ನೋಡಬಹುದು ಈ ತರ ಮೊಬೈಲ್ ವೆಟರ್ನಿಟಿ ಕ್ಲಿನಿಕ್ಸ್. ಇಲ್ಲಿ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಟ್ರೈನ್ ಪಾಸ್ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಬಸ್ ಹೋಗ್ತಾ ಟ್ರೈನ್ ಹೋಗ್ತಾ ಇರುತ್ತೆ. ಸೊ ಟ್ರೈನಿಗೆ ಆ ಜಿಲ್ಲೆಗಳಲ್ಲಿ ನಿಮ್ಗೆ ರೈಲ್ವೆ ಗೇಟ್ ಅಂತ ಇರುತ್ತೆ. ಸೊ ಟ್ರೈನ್ ಪಾಸ್ ಆಗ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಆಕಳು ಕ್ರಾಸ್ ಮಾಡ್ತಾ ಆ ಟ್ರೈನಿನ ಹೋಗುವ ರಭಸದಿಂದ ಅದಕ್ಕೆ ಒಂಚೂರು ಏಟಾದರೆ then ಅದನ್ನ ಇಲ್ಲಿ ಪಶು ವೆಟರ್ನಿಟಿ ಕ್ಲಿನಿಕ್ಕಿಗೆ ಸಾಗಿಸುವ ಬದಲು ಅಲ್ಲಿಯೇ ಹೋಗಿ ಚಿಕಿತ್ಸೆ ಮಾಡೋದು ಮೋ ಬಹಳನೇ ಇಂಪಾರ್ಟೆಂಟ್ ಆಗತ್ತೆ, ಯೂಸ್ಫುಲ್ ಕೂಡ, ಫ್ರೂಟ್ಫುಲ್ ಆಗತ್ತೆ, ಫಲದಾಯಕವಾಗಿಯೂ ಟ್ರೀಟ್ಮೆಂಟ್ ಆಗತ್ತೆ. ಸೊ ಇವೆಲ್ಲ ದೃಷ್ಟಿಕೋನದಿಂದ ಆ ಪಶು ಸಂಜೀವಿನಿ ಮೊಬೈಲ್ ವೆಟರ್ನಿಟಿ ಕ್ಲಿನಿಕ್ಸು ಓಪನ್ ಆಗಿದೆ. ಇದು ನಾನು ಹೇಳಿರುವಂತಹ ದೃಶ್ಯ ಏನಿದೆ ಆ ಬಳ್ಳಾರಿಯಲ್ಲೇ ನಡೆದಿರುವಂತಹ ಒಂದು ದೃಶ್ಯ. ಓಕೆ, ಬಳ್ಳಾರಿಯ ರೈಲ್ವೆ ಗೇಟಿನಲ್ಲಿ ಹತ್ತಿರ ನಡೆದಿರುವಂತಹ ಒಂದು ಸಂಗತಿ. Electronic manufacturing cluster at Dharwad approved by MeitY. So ನಿಮ್ಗೆ ಗೊತ್ತಿರಬಹುದು make in India M I I ಅಂತ ಏನಿದೆ ಅದರಲ್ಲಿ ಬಹಳಷ್ಟು ಒತ್ತನ್ನ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಚಿಪ್ಸೆಟ್ ಆಗಿರ್ಬೋದು, ಪಿ ಸಿ ಬಿಗಳಾಗಿರ್ಬಹುದು, ಹಾರ್ಡ್ವೇರ್ ಕಾಂಪೊನೆಂಟ್ಸ್ಗಳೆಲ್ಲವೂ ಕರ್ನಾಟಕದಲ್ಲಿ ಅಂತಲ್ಲ ಭಾರತದಲ್ಲಿ ಮಾಡಬೇಕು ಅಂತ. ಕರ್ನಾಟಕದಲ್ಲಿ ಅದಕ್ಕಾಗಿಯೇ ಕರ್ನಾಟಕದ ಧಾರವಾಡದಲ್ಲಿ electronic manufacturing cluster E M C ಸ್ಥಾಪನೆಯನ್ನ ಮಾಡಿದ್ದಾರೆ. ಸಾವಿರದ ಐದುನೂರು ಕೋಟಿಗೂ ಹೆಚ್ಚು ಹೂಡಿಕೆಗಳನ್ನು ವೇಗಗೊಳಿಸುವ ಯೋಜನೆ. ಸೊ ಇದನ್ನು ವೇಗಗೊಳಿಸುವ ಯೋಜನೆ ಆ ಇದು ಆ ಕಾರ್ಯತಂತ್ರದ ಸ್ಥಳ ಅನುಕೂಲ ಮತ್ತು ಎನ್ ಎಚ್ ಫೋರ್ಟೀನ್ ಮತ್ತು ಹುಬ್ಬಳ್ಳಿ ದೇಶೀಯ ವಿಮಾನ ನಿಲ್ದಾಣದ ಆ ಸಾಮೀಪ್ಯದಲ್ಲಿ ಇರುವಂತದ್ದು. ಸ್ಟ್ರಾಟಜಿಕ್ ಲೊಕೇಶನ್ ತಗೊಂಡಿದ್ದಾರೆ ಎನ್ ಎಚ್ ಫೋರ್ಟೀನ್ಗುನು, ಯಾಕಂದ್ರೆ ಬಹಳಷ್ಟು ಗೂಡ್ಸ್ ಬರ್ಲೂ ಬೇಕಾಗತ್ತೆ, ಹೋಗ್ಲೂ ಬೇಕಾಗತ್ತೆ. ಮತ್ತು ಹುಬ್ಳಿ ಡೊಮೆಸ್ಟಿಕ್ ಏರ್ಪೋರ್ಟ್ ಹತ್ರ ಯಾವ್ದಾದರೂ ಇಂಟರ್ನ್ಯಾಷನಲ್ ಇವರು ಅಂತಾರಾಷ್ಟ್ರೀಯ ಗೆಸ್ಟ್ಗಳು ಯಾರಾದ್ರೂ ಬಂದು ವಿಸಿಟ್ ಮಾಡಬೇಕು ಅಂತ ಇದ್ದಾಗ ನೋಡುವಂಥದ್ದು. ಸ್ಮಾರ್ಟ್ ಆ್ಯಪ್ಗಳು ಸೇರಿದಂತೆ ಒಂಬತ್ತು ಕಂಪನಿಗಳು ಹೂಡಿಕೆಗೆ ಬದ್ಧವಾಗಿದೆ. ಸೊ ಸಾರಿ ಸ್ಟಾರ್ಟ್ಅಪ್ಗಳು ಸೇರಿದಂತೆ ಒಂಬತ್ತು ಕಂಪನೀಸ್ ದುಡ್ಡನ್ನ ಹಾಕ್ತಾ ಇದ್ದಾರೆ. ಕರ್ನಾಟಕ ಜಾಗತಿಕ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ ಕೇಂದ್ರವಾಗಿ ಕರ್ನಾಟಕದ ಹೊರಹೊಮ್ಮಿಕೆಗೆ ಇದು ಒಂದು ನಾಂದಿಯಾಗುತ್ತದೆ ಅಂತ. ಸೊ ಯಾಕೆ ಅಂದ್ರೆ ನಾವು ಇಲ್ಲಿವರೆಗೂ ಸಾಫ್ಟ್ವೇರ್ಗೆ ನಾಂದಿ, ಸಿಲಿಕಾನ್ ವ್ಯಾಲಿ ಏನಂತಾರೆ ಭಾರತದ್ದು, ಅದಕ್ಕೆ ನಾಂದಿ ಆಗಿದ್ದೇವೆ. ಆದರೆ ಇದು ಏನಿದೆ ಜಾಗತಿಕ electronics emergence of Karnataka as global electronics manufacturing hub ಆಗೋದು ಇದರಿಂದ.